ನಮಸ್ಕಾರ, ನಾನೀಗ ನಿಂತಿರೋದು ವಲಪಾಡ್ ಶ್ರೀ ಪುಳಿಯಂಪುಳ್ಳಿ ನಂಬೂದರಿ ಮಠದಲ್ಲಿ.
കടലേഴും മായ കൈക്കുമ്പിളാക്കി പുളിയമ്പുള്ളിയിൽ വന്നിരുന്ന് ഒരു കോടി മായം പല കോടി രൂപം ഞൊടിയിൽ മായകൾ കാട്ടിടുന്നു. ശങ്കരൻ മകനെ പാർവതി മലരെ വിഷ്ണുമായേ സ്വാമി, കോളിവക പോറ്റി വളർത്തിയ പൊന്നുണ്ണി മായേ.
ನಮ್ಮ ಕರೆಯನ್ನು ಆಲಿಸಿದೊಡನೆ ಬರುತ್ತಾನೆ ಭಗವಂತ. ಒಂದು ಕ್ಷಣದಲ್ಲಿ ಒಂದು ಕೋಟಿ ವೇಷಗಳನ್ನು ಬದಲಿಸುವ ಮಾಯಗಾರ. ಎಮ್ಮೆಯ ಮೇಲೆ ಕುಳಿತು ಸಣ್ಣ ಕೋಲನ್ನು ಹಿಡಿದು ಅಪಾಯದಲ್ಲಿ ಸಿಲುಕಿರುವ ತನ್ನ ಭಕ್ತರನ್ನು ಕಾಪಾಡಲು ಪ್ರತ್ಯಕ್ಷವಾಗುತ್ತಾನೆ ಕರುಣಾಮಯಿ. ಅವನೇ ಸಾಕ್ಷಾತ್ ಶಿವಪಾರ್ವತಿಯ ಪುತ್ರನಾದ ಶ್ರೀ ವಿಷ್ಣುಮಾಯಸ್ವಾಮಿ.
ശങ്കരൻ മകനെ പാർവതി മലരെ വിഷ്ണുമായേ സ്വാമി, കോളിവക പോറ്റി വളർത്തിയ പൊന്നുണ്ണി സ്വാമി.
ವಿಷ್ಣುಮಾಯ ಸ್ವಾಮಿಯನ್ನು ಆರಾಧಿಸುವ ಅನೇಕ ಕ್ಷೇತ್ರಗಳು ಕೇರಳದಲ್ಲಿವೆ. ಶ್ರೀ ಭದ್ರಕಾಳಿಯನ್ನು, ಶ್ರೀ ವಿಷ್ಣುಮಾಯ ಸ್ವಾಮಿಯನ್ನು ಒಂದೇ ದೇವಾಲಯದಲ್ಲಿ ಸಮವಾಗಿ ಆರಾಧಿಸುವಂತಹ ಅಪರೂಪವಾದ ದೇವಾಲಯಗಳು ಕೆಲವು ಮಾತ್ರವೇ ಇವೆ. ಅವುಗಳಲ್ಲಿ ಒಂದು ಮುಖ್ಯವಾದ ದೇವಾಲಯವೇ ಆರ್ನೂರು ವರ್ಷಗಳ ಹಳೆಯ ಸಾಂಪ್ರದಾಯಿಕವಾದ ಶ್ರೀ ಪುಳಿಯಂಪುಳ್ಳಿ ನಂಬೂದರಿ ಮಠ.
അമ്മേ കാളി ദേവി ശ്രീമാതേ, പുളിയമ്പുള്ളി വാഴും ശ്രീഭദ്രേ, മണ്ണും വിണ്ണും കാക്കും ശ്രീരുദ്രേ, പുളിയമ്പുള്ളി വാഴും ശ്രീതായേ.
ಆರ್ನೂರು ವರ್ಷ ಹಳೆಯದಾದ ಒಂದು ಅಪರೂಪದ ದೇವಸ್ಥಾನ ಇದು. ಹನ್ನೊಂದು ತಲೆಮಾರುಗಳಿಂದ ಪೂಜಿಸಿ ಆರಾಧಿಸುವಂತಹ ಶ್ರೀ ವಿಷ್ಣುಮಾಯಸ್ವಾಮಿ ಹಾಗೆ ಶ್ರೀ ಭದ್ರಕಾಳಿ ದೇವಿ ಇಲ್ಲಿರುವ ಪ್ರಮುಖ ದೇವತೆಗಳು. ಕಲಿಯುಗ ರಕ್ಷಕಿಯಾದ ಭದ್ರಕಾಳಿ ದೇವಿ, ತಕ್ಷಣ ಪ್ರತ್ಯಕ್ಷವಾಗುವ ಶ್ರೀ ವಿಷ್ಣುಮಾಯಸ್ವಾಮಿ ಒಂದೇ ಆಲಯದಲ್ಲಿ ನೆಲೆಸಿರುವಂತಹ ಪುಳಿಯಂಪುಳ್ಳಿ ನಂಬೂದರಿ ಮಠ ಮಹಾಮಾಂತ್ರಿಕನಾದ ಪುಳಿಯಂಪುಳ್ಳಿ ನಂಬೂದರಿ ನಿವಾಸಿಸಿ ಪೂಜಿಸಲಾದ ಪವಿತ್ರ ಭೂಮಿ ಇದು. ಹದಿನಾಲ್ಕನೇ ಶತಮಾನದ ಅವಧಿಯಲ್ಲಿ ವಲಪಾಡ್ ಕಾಳಿಚಾತನ್ ಮಠಕ್ಕೆ ಭೇಟಿ ನೀಡಿದ ಮಹಾಮಾಂತ್ರಿಕ ಪುಳಿಯಂಪುಳ್ಳಿ ನಂಬೂದರಿ ಅಂದಿನ ಮಠಾಧೀಶರಾದ ಕುಂಜಮುತ್ತಪ್ಪನ ಅದ್ಭುತವಾದ ಶಕ್ತಿಯನ್ನು ಕಂಡು ಆಶ್ಚರ್ಯಗೊಂಡರು. ಕಾಳಿಚಾತನ್ ಮಠದಲ್ಲಿ ಉಳಿದು ಸೇವೆಯನ್ನು ಸಲ್ಲಿಸಿದರು.
ಅಮಾವಾಸ್ಯೆಯ ಪೂಜೆಯ ನಂತರ ಕ್ಷೇತ್ರ ಕೊಳದಲ್ಲಿ ಇಳಿದು ಕುಂಜಮುತ್ತಪ್ಪನ ಬಲಭಾಗದಲ್ಲಿ ಮಹಾಕಾಳಿ, ಎಡಭಾಗದಲ್ಲಿ ವಿಷ್ಣುಮಾಯ ಸ್ವಾಮಿಯನ್ನು ದರ್ಶಿಸಿದ ಪುಳಿಯಂಪುಳ್ಳಿ ನಂಬೂದರಿ ವಲಪಾಡ್ ಕಾಳಿಚಾತನ್ ಮಠದಲ್ಲಿ ಇರುವ ಭದ್ರಕಾಳಿಯನ್ನು, ವಿಷ್ಣುಮಾಯ ಸ್ವಾಮಿಯನ್ನು ಪ್ರತ್ಯಕ್ಷವಾಗಿ ಕಂಡು ರೋಮಾಂಚಗೊಂಡರು. ಅದಾದ ನಂತರ ಪುಳಿಯಂಪುಳ್ಳಿ ನಂಬೂದಿರಿ ಮತ್ತು ಅವರ ಶಿಷ್ಯರು ಕುಂಜು ಮುತ್ತಪ್ಪನೊಂದಿಗೆ ಕೆಲವು ಕಾಲ ಮಠದಲ್ಲೇ ಇದ್ದು ಮಹಾಕಾಳಿ ಮತ್ತು ವಿಷ್ಣುಮಾಯ ಸ್ವಾಮಿಯ ಶಕ್ತಿ ತುಂಬಿರುವ ಕಾಳಿಚಾತನ್ ಮಠಕ್ಕೆ ಕಲಿಯುಗ ಮುಗಿಯುವವರೆಗೂ ಭಕ್ತರ ಎಲ್ಲಾ ರೀತಿಯ ಸರ್ವ ದುಃಖಗಳನ್ನು ನಿವಾರಿಸಲು ಆಶೀರ್ವದಿಸಿದರು.
കടലേഴും മായ കൈക്കുമ്പിളാക്കി പുളിയമ്പുള്ളിയിൽ വന്നിരുന്ന് ഒരു കോടി മായം പല കോടി രൂപം ഞൊടിയിൽ മായകൾ കാട്ടിടുന്നു. കടലേഴും മായ കൈക്കുമ്പിളാക്കി പുളിയമ്പുള്ളിയിൽ വന്നിരുന്ന് ഒരു കോടി മായം പല കോടി രൂപം ഞൊടിയിൽ മായകൾ കാട്ടിടുന്നു.
ಅನೇಕ ದೇಶಗಳಿಂದ ಅನೇಕ ಭಾಷೆಗಳನ್ನು ಮಾತಾಡುವ ಬೇರೆ ಬೇರೆ ಮತಧರ್ಮಗಳ ನಂಬಿಕೆ ಇರುವವರು ಇಲ್ಲಿಗೆ ಬಂದು ಹೋಗುತ್ತಾರೆ. ಇಲ್ಲಿ ಬಂದು ಶ್ರೀ ಭದ್ರಕಾಳಿ ಮತ್ತು ವಿಷ್ಣುಮಾಯ ಸ್ವಾಮಿಯನ್ನು ದರ್ಶಿಸಿ ಹೋದರೆ ಅವರು ಎಷ್ಟೇ ದುಃಖದಲ್ಲಿದ್ರೂ ಅವೆಲ್ಲ ಮಾಯವಾಗಿ ಹೋಗುತ್ತೆ. ಹಾಗೆ ಅದಕ್ಕೊಂದು ಪರಿಹಾರನೂ ಸಿಗುತ್ತೆ. ಅದೇ ಇಲ್ಲಿ ಬಂದು ಹೋಗುವಂತಹ ಭಕ್ತರ ಅನುಭವ. ಈ ಅನುಭವಗಳ ಬಗ್ಗೆ ತಿಳಿದುಕೊಂಡು ಹಲವು ಕಡೆಯಿಂದ ಹಲವಾರು ಭಕ್ತರು ಇಲ್ಲಿಗೆ ಬರ್ತಾರೆ.
വാഴുന്നൊരുണ്ണി vishnumaya സ്വാമി കാളിയമ്മ കൂട്ടാണ്, നേര് കാക്കും തീയാണ്. ഉള്ളു നിറഞ്ഞ് കള്ളമൊഴിച്ച് ഒന്നു വിളിച്ചാൽ, ശ്രീമായെ നൊന്തു വിളിച്ചാൽ വീറോടെ നിർവഴി കാട്ടും എൻ സ്വാമി.
ತ್ರಿಪ್ರಯಾರ್ ಶ್ರೀರಾಮಸ್ವಾಮಿ ಮತ್ತು ಕೊಡುಂಗಲೂರ್ ಶ್ರೀ ಭದ್ರಕಾಳಿ ದೇವಿ ಈ ಅದ್ಭುತವಾದ ಸ್ಥಳದಲ್ಲಿ ವಲಪಾಡು ಶ್ರೀ ಪುಳಿಯಂಪುಳ್ಳಿ ನಂಬೂದರಿ ಮಠ ನೆಲೆಸಿರುವುದು. ತ್ರಿಪ್ರಯಾರ್ ನದಿ ತೀರದಲ್ಲಿರುವ ವಲಪಾಡು ಗ್ರಾಮದ ಪ್ರಮುಖವಾದ ತ್ರಿಪ್ರಯಾರ್ ಆಲಯದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವುದು ಈ ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠ.
ശങ്കരൻ മകനെ പാർവതി മലരെ വിഷ്ണുമായേ സ്വാമി, കോളിവക പോറ്റി വളർത്തിയ പൊന്നുണ്ണി സ്വാമി.
ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠದ ವಿಶೇಷತೆ ಏನೆಂದರೆ ಇಲ್ಲಿರುವ ಮಠದ ಸ್ವಾಮಿಗಳು ಅವರ ಜ್ಯೋತಿಷ್ಯದ ವಿಶೇಷ ವಿಧಾನವೆಂದರೆ ಸ್ವರ್ಣಾರೂಢಮೆನ್ನುವ ಪ್ರತ್ಯೇಕವಾದ ಜ್ಯೋತಿಷ್ಯ ವಿಧಾನದಿಂದ ಇಲ್ಲಿ ಬರುವ ಭಕ್ತರಿಗೆ ಯಾವುದೇ ಅಡೆತಡೆಗಳು, ತೊಂದರೆಗಳು ಇದ್ದಲ್ಲಿ ಅದರ ಮೂಲಕ ಕಂಡುಹಿಡಿದು ಅವರಿಗೆ ತಕ್ಕ ಪರಿಹಾರವನ್ನು ಅವರು ನೀಡುತ್ತಾರೆ. ಆ ಪರಿಹಾರ ಕ್ರಮಗಳನ್ನು ನಾವು ಇಲ್ಲಿರುವ ವಿಷ್ಣುಮಾಯ ಸ್ವಾಮಿ ಮತ್ತು ಭದ್ರಕಾಳಿ ದೇವಿಗೆ ಮಾಡಿ ಮುಗಿಸಿದರೆ ನಮ್ಮ ಎಲ್ಲಾ ದೋಷಗಳು ಮಾಯವಾಗಿ, ಅಡೆತಡೆಗಳೆಲ್ಲವೂ ತೀರಿ, ನಮ್ಮ ಎಲ್ಲಾ ದುಃಖಗಳು ದೂರವಾಗಿ, ನಮ್ಮಲ್ಲಿರುವ ಎಲ್ಲಾ ಆಸೆಗಳು ಈಡೇರುತ್ತವೆ, ಎಲ್ಲಾ ಸಂಪತ್ತುಗಳು ಜೀವನದಲ್ಲಿ ಸಿಗುತ್ತೆ ಎಂಬುದೇ ಇಲ್ಲಿ ಬರುವ ಭಕ್ತ ಜನರ ಅನುಭವ. ಆರ್ನೂರು ವರ್ಷಗಳ ಹಳೆಯ ಪೂಜಾ ಸಂಪ್ರದಾಯಗಳಿರುವ ಕುಲದೇವತಾ ಕ್ಷೇತ್ರವೇ ಈ ಸ್ಥಳ. ಕರೆದರೆ ಒಲಿಯುತ್ತಾಳೆ ಮಹಾಕಾಳಿ. ಹಾಗೆ ವಿಷ್ಣುಮಾಯಸ್ವಾಮಿ ತನ್ನನ್ನು ನಂಬಿ ಬರುವ ಪ್ರತಿಯೊಬ್ಬ ಭಕ್ತರ ದುಃಖಗಳು ಮತ್ತು ಅಡೆತಡೆಗಳಿಗೆ ಕ್ಷಣದಲ್ಲಿ ಪರಿಹಾರವನ್ನು ನೀಡುತ್ತಾರೆ.
Mahakali ಮತ್ತು vishnumaya ಸ್ವಾಮಿಯ ಮುಂದೆ ಕಷ್ಟಗಳನ್ನು ಹೇಳಿಕೊಂಡು ಪರಿಹಾರವನ್ನು ಪಡೆಯಲು ಪ್ರತಿದಿನ ಅನೇಕ ಭಕ್ತರು ಇಲ್ಲಿಗೆ ಬರುತ್ತಾರೆ. ಎಲ್ಲಾ ಪ್ರಾಂತಗಳಿಂದಲೂ ಪುಳಿಯಂಪುಳ್ಳಿ ನಂಬೂದಿರಿ ಮಠಕ್ಕೆ ಬರುತ್ತಲೇ ಇದ್ದಾರೆ.
ആയിരം ജപങ്ങളായിരം മാല കോർക്കുമ്പോൾ പവിഴമണിമുത്തേ പുളിയാം പുള്ളി ശ്രീമായേ.
ಈ ಸ್ಥಳದ ಒಂದು ವಿಶೇಷತೆ ಏನು ಅಂದ್ರೆ, ನಾವೇನಾದ್ರೂ ನೆನ್ಸ್ಕೊಂಡ್ ಬಂದ್ರೆ ಅದರಲ್ಲಿ ವಿಘ್ನಗಳೇನಾದ್ರೂ ಇದ್ರೆ ಇಲ್ಲಿರೋ ಸ್ವಾಮಿಗಳು ಅದಕ್ಕೆ ಪರಿಹಾರ ತಿಳಿಸ್ತಾರೆ. ಆ ಪರಿಹಾರ ಕ್ರಮಗಳನ್ನು ನಾವು vishnumaya ಸ್ವಾಮಿ ಮತ್ತು ಭದ್ರಕಾಳಿಗೆ ಸಲ್ಲಿಸಿದರೆ ಆ ಅಡೆತಡೆಗಳು ಎಲ್ಲವೂ ಬದಲಾಗಿದೆ ಅಂತ ನಮಗೆ ತಿಳಿಯೋ ಹಾಗೆ ಅದು ಅರ್ಥ ಮಾಡಿಸುತ್ತೆ ಅನ್ನೋದೇ ಇಲ್ಲಿ ಬರುವ ಭಕ್ತರ ಅನುಭವ.
സങ്കടനാശകനായി പുളിയമ്പുള്ളി വാഴുന്നൊരുണ്ണി vishnumaya സ്വാമി.
ತಲೆಮಾರುಗಳು ಅನುಸರಿಸುತ್ತಾ ಬರುವ ವಿಶೇಷವಾದ ಪೂಜಾ ಪದ್ಧತಿಯೇ ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠದಲ್ಲಿ ನಡೆಯುತ್ತೆ. ಈ ಮಠಕ್ಕೆ ಬರುವ ಪ್ರತಿಯೊಬ್ಬ ಭಕ್ತನ ಸಂಕಟ ಮತ್ತು ಅಗತ್ಯಗಳನ್ನು ಮಠಾಧಿಪತಿ ಅವರ ಜ್ಯೋತಿಷ್ಯದ ದೃಷ್ಟಿಯಿಂದ ಅದರ ಪರಿಹಾರವನ್ನು ತಿಳಿದುಕೊಂಡು ಅನುಷ್ಠಾಪಿಸುವ ಅಪರೂಪದ ವಿಧಾನವೇ ಪುಳಿಯಂಪುಳ್ಳಿ ನಂಬೂದರಿ ಮಠದಲ್ಲಿ ನಡೆಯುತ್ತದೆ. ದೋಷಗಳನ್ನು ಗುರುತಿಸಿ ಅದರಂತೆ ಪರಿಹಾರಗಳನ್ನು ಸಲ್ಲಿಸಿ ಸಂತೃಪ್ತಿ ಮತ್ತು ಮನಸ್ಸು ನೆಮ್ಮದಿಯಿಂದ ಪ್ರತಿಯೊಬ್ಬ ಭಕ್ತರು ಪುಳಿಯಂಪುಳ್ಳಿ ನಂಬೂದರಿ ಮಠದಿಂದ ಹೊರಬರುತ್ತಾರೆ. ದೇವಾಲಯದೊಳಗೆ ಇರುವಾಗಲೇ ಭಕ್ತರಿಗೆ ಸಮಸ್ಯೆಯನ್ನು ಪರಿಹರಿಸಿ ಆಸೆಗಳನ್ನು ಈಡೇರಿಸುವ ಅಪರೂಪವಾದ ದೇವಸ್ಥಾನವೇ ಈ ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠ. ವಿಭಿನ್ನ ರೀತಿಯ ಉಪಾಸನಾ ಪದ್ಧತಿಗಳಿಂದ ತಲೆಮಾರುಗಳಿಂದ ಅನುಸರಿಸುವ ಮಂತ್ರಗಳು ಅಸಹಾಯಕ ಭಕ್ತರಿಗೆ ಆಶ್ರಯವನ್ನು ನೀಡುವಂತಹ ಪವಿತ್ರವಾದ ಸ್ಥಳವೇ ವಲಪಾಡು ಶ್ರೀ ಪುಳಿಯಂಪುಳ್ಳಿ ನಂಬೂದರಿ ಮಠ. ಜ್ಯೋತಿಷ್ಯ ದೃಷ್ಟಿಯ ಮೂಲಕ ಭಕ್ತರ ದೋಷ ಕಾರಣಗಳನ್ನು ಅರಿತು ಅದ್ಭುತವಾದ ಪೂಜಾ ವಿಧಾನಗಳನ್ನು ಪರಿಹಾರವಾಗಿ ನೀಡುವ ಕೇರಳದಲ್ಲಿರುವ ಏಕೈಕ ದೇವಾಲಯವೇ ಇದು. ಈ ಪುಣ್ಯ ಭೂಮಿಯನ್ನು ತಲುಪಲು ಹಿಂದಿನ ಜನ್ಮದ ಸುಕೃತ, ಹಿಂದಿನ ಜನ್ಮದ ಪುಣ್ಯವೂ ಇರಬೇಕೆಂದು ಎಲ್ಲರೂ ಹೇಳುತ್ತಾರೆ. ಕಾರಣ, ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠಕ್ಕೆ ಬರುವವರು ಈ ಭೂಮಿಯಿಂದ ಹಿಂದಿರುಗುವಾಗ ಸರ್ವದೋಷ ಪರಿಹಾರದೊಂದಿಗೆ ಮನಸ್ಫೂರ್ತಿ ಸಂತೋಷದಿಂದ ತುಂಬಿರುತ್ತಾರೆ. ವಲಪಾಡು ಪುಳಿಯಂಪುಳ್ಳಿ ನಂಬೂದರಿ ಮಠಕ್ಕೆ ಬಂದು vishnumaya ಸ್ವಾಮಿ ಮತ್ತು ಭದ್ರಕಾಳಿಯನ್ನು ದರ್ಶನ ಮಾಡಿದ್ದು ನನ್ನ ಭಾಗ್ಯ ಅಂತಾನೆ ಹೇಳ್ಬೇಕು. ನಾನಿಲ್ಲಿ ಬಂದ್ಮೇಲೆ ನನಗೆ ತುಂಬಾ ಡಿಫ್ರೆಂಟ್ ಆದ ಎಕ್ಸ್ಪೀರಿಯನ್ಸ್ ಸಿಕ್ತು. ಕರೆದ್ರೆ ತಕ್ಷಣ ಬಂದು ನಿಲ್ಲುವಂತಹ ದೇವತೆಗಳು ಇವರು. ಜೀವನದಲ್ಲಿ ಒಂದೇ ಒಂದ್ಸಲ ಆದ್ರೂ ಇಲ್ಲಿಗೆ ಬಂದು ಪ್ರಾರ್ಥಿಸುವಂತಹ ಭಾಗ್ಯ ಎಲ್ರಿಗೂ ಸಿಗ್ಬೇಕು ಅಂತ ನಾನು ಆ ದೇವರ ಹತ್ರ ಕೇಳ್ಕೊತೀನಿ.
കടലേഴും മായ കൈക്കുമ്പിളാക്കി പുളിയമ്പുള്ളിയിൽ വന്നിരുന്ന് ഒരു കോടി മായം പല കോടി രൂപം ഞൊടിയിൽ മായകൾ കാട്ടിടുന്നു. ശങ്കരൻ മകനെ പാർവതി മലരെ വിഷ്ണുമായേ സ്വാമി.
കോളിവക പോറ്റി വളർത്തിയ പൊന്നുണ്ണി മായേ. വലപ്പാട് സാഗര തീരെ സങ്കടനാശകനായി പുളിയമ്പുള്ളി വാഴുന്നൊരുണ്ണി vishnumaya സ്വാമി. കാളിയമ്മ കൂട്ടാണ്.